ಎರಡನೆಯ ಈ ಒಂದು ಅದೃಷ್ಟಶಾಲಿ ವ್ಯಕ್ತಿ ಯಾರಂತ ನೋಡಬಹುದು. ಸರ್, ಕಂಡೀಷನ್ ಗೊತ್ತಿದೆಯಲ್ಲ, ಎರಡು ಕೈಯನ್ನು ಮೇಲೆ ಎತ್ತಿ ಕಣ್ಣನ್ನು ಮೇಲೆ ನೋಡಿ ಒಂದು ಕಾಯಿನ್ ಅನ್ನು ಎತ್ತುವಂತದ್ದು. ಕಾಯಿನ್ ಎಲ್ಲ ಮಿಕ್ಸಪ್ ಆಗ್ತಾ ಇದೆ ಸರ್. ಜಸ್ಟ್ ಕೈ ಇದ್ದು ಒಂದು. Yes, thank you sir. ಯಾರಿಗೂ ಕೂಡ ಗೊಂದಲ ಆಗಬಾರದನ್ನುವಂತ ಒಂದು ಉದ್ದೇಶ ಮಾತ್ರ ಸರ್. ಎಸ್, ಎರಡನೆಯ ಡ್ರಾ ಕೂಡ ಕೆಲವೇ ಕೆಲವು ನಿಮಿಷಗಳಲ್ಲಿ ಎರಡನೆಯ ಬಂಪರ್ ಬಹುಮಾನದ ವಿಜಯಶಾಲಿ ಯಾರೆಂದು ಘೋಷಣೆ ಆಗಲಿದೆ ಸರ್. ಎಸ್ ಸರ್, ಎಸ್, ಒಂದು ಕಾಯಿನ್ ಅನ್ನು ಫುಲ್ ಮಿಕ್ಸ್ ಅಪ್ ಮಾಡಿ ಸರ್, ಫುಲ್ ಚೆಲ್ಲಾಪಿಲ್ಲಿ ಮಾಡಿ ಒಂದೇ ಒಂದು ಕಾಯಿನ್ ಅನ್ನು ಎತ್ತಿ ನೇರ ವೀಕ್ಷಣೆಯಲ್ಲಿ ತೋರಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಜಸ್ಟ್ ಓಕೆ, ಎಸ್, ಅದನ್ನು ಜಸ್ಟ್ ಓಪನ್ ಮಾಡಿ ಹಂಗೆ ಲೈವ್ ಅಲ್ಲಿ ತೋರಿಸಿ. ಕೈ ಡೌನ್ ಮಾಡಿ ಸರ್, ಸ್ವಲ್ಪ ತಿರುಗಿಸಿ ಸರ್, ಈ ಕಡೆ ಈ ಕಡೆ ತಿರುಗಿಸಿ. ಎಸ್, ನೋಡಬಹುದು ಎರಡನೆಯ ಯಮಹ FZ ಬೈಕಿನ ವಿಜಯಶಾಲಿ ಕಾರ್ಡ್ ನಂಬರ್ ಆಗಿರುತ್ತೆ, ಇವರ ನಂಬರ್ ಆಗಿರುತ್ತೆ BY23034. ಎರಡನೆಯ ವಿಜಯಶಾಲಿಯಾಗಿ ಆಯ್ಕೆಯಾಗಿದ್ದಾರೆ BY23034, 23,034 ಎರಡನೆಯ ಯಮಹ FZ ಬೈಕಿನ ವಿಜಯಶಾಲಿಯಾಗಿದ್ದಾರೆ. ಎಸ್, ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, BY23034, 23,034 ಎರಡನೆಯ ವಿಜಯಶಾಲಿಯಾಗಿದ್ದಾರೆ. ಎಸ್ ಎಸ್, ಚಂದ್ರ ಆರಾಧ್ಯ ಅನ್ನುವಂತಹ ಗ್ರಾಹಕರು ಎರಡನೇ ವಿಜಯಶಾಲಿಯಾಗಿದ್ದಾರೆ. ಒಂದು ಜೋರಾದ ಕೈ ಚಪ್ಪಾಳೆ ಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದೀನಿ. ಆ ಒಂದು ಗ್ರಾಹಕರಿಗೆ ಕಾಲ್ ಮಾಡೋಣ.
Your call is on wait as the person
ಇವರು ಕೂಡ ಬ್ಯುಸಿಯಲ್ಲಿದ್ದಾರೆ ಮೋಸ್ಟ್ಲಿ.
call. Please stay on the line or call later. ನಿಮ್ಮ ಕರೆ ನಿರೀಕ್ಷಣೆಯಲ್ಲಿದೆ. ನೀವು ಮಾತನಾಡಲು ಬಯಸುವ ಬೇರೆ
ಈ ಒಂದು ಅದೃಷ್ಟವಂತ ಎರಡು ವ್ಯಕ್ತಿಗಳಿಗೆ ಆಲ್ರೆಡಿ ಬೈಕ್ ಹೊರಗಡೆ ಕಾಯ್ತಾ ಇದೆ.
On wait as the person you are trying to reach is on another call.
Mostly ಆ ಒಂದು ನಂಬರ್ ಬಂದಿರುವಂತ ಸಂದರ್ಭದಲ್ಲಿ ಬೇರೆ ಯಾರಾದ್ರೂ ಫೋನ್ ಮಾಡಿ ಪಾರ್ಟಿ ಕೇಳ್ತಾ ಇರ್ಬೋದು, ಹೇಳಕ್ ಸಾಧ್ಯ ಇಲ್ಲ.
ಬೇರೆ ಕರೆಯಲ್ಲಿ ನಿರತರಾಗಿದ್ದಾರೆ.
ಎಸ್,
Your call is
ಕೀರ್ತಿ ಕಸ್ಟಮರ್ಗೆ ಕಾಲ್ ಮಾಡೋಣ. ಓಕೆ,
The number you have dialed is currently busy.
S, ಕಾಲ್ ಮಾಡ್ತಾ ಇದ್ದೀವಿ ಈ ಒಂದು ವಿಜಯಶಾಲಿ ಗ್ರಾಹಕರಿಗೆ. ಅವರ ಈ ಒಂದು ಕ್ಷಣಗಳಲ್ಲಿ ಆ ಒಂದು ಗ್ರಾಹಕರ ಖುಷಿಯನ್ನು ಯಾವ ತರ ಹಂಚ್ತಾರೆ ನಮ್ಮ ಡ್ರೀಮ್ ಡೀಲ್ ಗ್ರೂಪ್ ಸಂಸ್ಥೆಗೆ.
Your call is wait and
S, full busy ಆಗಿದ್ದಾರೆ.
Another call. Stay online or call later. ನಿಮ್ಮ ಕರೆ ನಿರೀಕ್ಷಣೆಯಲ್ಲಿದೆ. ನೀವು ಮಾತನಾಡಲು ಬಯಸುವ ಚಂದಾದಾರ.
Yes, thank you, thank you so much. ಯಾರೆಲ್ಲ ಈ ಒಂದು ಬಂಪರ್ ಬಹುಮಾನದ ವೀಕ್ಷಣೆಗೆ ಬಂದಿದ್ದೀರಾ, ಯಾರೆಲ್ಲ ಗ್ರಾಹಕರು ಬಂದಿದ್ದೀರಾ, ಇನ್ನೊಂದ್ಸಲ ಒಂದು ಜೋರಾದ ಕೈ ಚಪ್ಪಾಳೆ ಕೊಟ್ಟು ಎಲ್ಲರಿಗೂ ಒಂದು ಖುಷಿಯ, ಯಾರು ಕೂಡ ಬೇಸರವಾಗಬೇಡಿ, ಇಲ್ಲಿ ಬಂದಿರುವಂತವರಿಗೆ ಏನು ಸಿಗಲಿಲ್ಲ ಅಂತ. ಇನ್ನು ಬರುವಂತಹ ದಿನಗಳಲ್ಲಿ 15 ತಿಂಗಳು ಹಲವಾರು ದೊಡ್ಡ ದೊಡ್ಡ ಮಟ್ಟದ ಪ್ರೈಸ್ಗಳಿದೆ. ಚಿನ್ನ ಆಭರಣಗಳಾಗಿರಬಹುದು, ಕಾರ್ಗಳಾಗಿರಬಹುದು, ಬೈಕ್ಗಳಾಗಿರಬಹುದು, ಫ್ಲಾಟ್ ಆಗಿರಬಹುದು, ಮನೆ ಆಗಿರಬಹುದು. ನೀವು ಕೂಡ ಆ ಒಂದು ದಿವಸದಲ್ಲಿ ವಿಜಯಶಾಲಿ ಆಗಬಹುದು ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, thank you all.